ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಎಸ್ ಚಂದ್ರಕಿರಣ್ ಕುಳವಾಡಿ ಇವರು ಬರೆದಂತಹ ಬತ್ತಿದ ಕೆರೆಗೆ ಮಿಷನ್ನು ಅನ್ನುವಂತಹ ಕಥೆಯ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಇಲ್ಲಿ 8 ಅಂಕದ ಪ್ರಶ್ನೆ, 6 ಅಂಕದ ಪ್ರಶ್ನೆ ಮತ್ತು 4 ಅಂಕದ ಟಿಪ್ಪಣಿ, ಇವಿಷ್ಟಕ್ಕೂ ಕೂಡ ಒಂದೇ ಉತ್ತರವನ್ನು ಸರಿಯಾಗಿ ಕೇಳಿಕೊಳ್ಳಿ. ಅಂದರೆ ಇದು ಕಥೆಯ ರೂಪದಲ್ಲಿದೆ, ಹಾಗಾಗಿ ನೀವು ಸರಿಯಾಗಿ ಕೇಳಿಸಿಕೊಂಡರೆ ಇವಿಷ್ಟು ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಬರೆಯಬಹುದು. ಮೊದಲ ಪ್ರಶ್ನೆ ನೋಡಿ, ಇದು 8 ಅಂಕದ ಪ್ರಶ್ನೆ. ಮನುಷ್ಯನ ಸ್ವಾರ್ಥ ಪ್ರೇರಿತ ಮನಸ್ಸು ಮತ್ತು ಜಮೀನು ಪದ್ಧತಿಯ ಕ್ರೌರ್ಯ ಕಥೆಯಲ್ಲಿ ಹೇಗೆ ಮೂಡಿ ಬಂದಿದೆ ವಿವರಿಸಿರಿ. ಇನ್ನು 6 ಅಂಕದ ಪ್ರಶ್ನೆ, ಬತ್ತಿದ ಕೆರೆಗೆ ಮಿಷನ್ ಕಥೆಯ ಆಶಯವನ್ನು ಬರೆಯಿರಿ. ಹಾಗೆ ಇನ್ನೊಂದು ಪ್ರಶ್ನೆ ಇದೆ ನೋಡಿ, ಬತ್ತಿದ ಕೆರೆಗೆ ಮಿಷನ್ನು ಶೀರ್ಷಿಕೆಯು ಧ್ವನಿಸುವ ಸಂಕೇತವನ್ನು ವಿಮರ್ಶಿಸಿರಿ. ಹಾಗೆಯೇ ಟಿಪ್ಪಣಿ, 4 ಅಂಕದ ಟಿಪ್ಪಣಿ ನೋಡಿ, ಬತ್ತಿದ ಕೆರೆಗೆ ಮಿಷನ್. ಈಗ ಉತ್ತರವನ್ನು ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಕಾಳಪ್ಪ ತನ್ನ ರಾಜಕೀಯ ಪ್ರಾಬಲ್ಯವನ್ನು ಬಳಸಿಕೊಂಡು, ಅಂದರೆ ತನಗೆ ಇರುವಂತಹ ಒಂದು ಶಿಫಾರಸನ್ನೇ ಬಳಸಿಕೊಂಡು ಕೆರೆ ಅಡ್ಲುವಿನ ಒತ್ತುವರಿ ಮಾಡಿ ಇದ್ದ ಒಂದು ಗೋಮಾಳವನ್ನು ರಾತ್ರೋರಾತ್ರಿ ಉತ್ತು ಉರುಳಿ ಚೆಲ್ಲಿ ತನ್ನದನ್ನಾಗಿ ಮಾಡಿಕೊಂಡು ಇಡೀ ಊರಿಗೆ ಶಾಪವಾಗುತ್ತಾನೆ. ಊರಿನ ಸುತ್ತಮುತ್ತ ಇರುವಂತಹ ಕಾವಲು ಬಿಕ್ಕಿಮಂಟಿ ತಳದಲ್ಲಿರುವ ಹುಲ್ಲುಗಾವಲು ಎಲ್ಲವನ್ನೂ ಕೂಡ ತಾನೇ ಉತ್ತುಕೊಂಡು ನುಂಗಿ ನೀರು ಕುಡಿಯುತ್ತಾನೆ. ಇವನ ಜೊತೆ 4 ಜನ ಅವನ ಅಣ್ಣ ತಮ್ಮಂದಿರು ಮತ್ತು ಹತ್ತಾರು ಜನ ಸೇರಿಕೊಂಡು ತಿಳಿ ನೀರಿನ ಹಾಗೆ ಇದ್ದಂತಹ, ಅಂದರೆ ಶಾಂತಿಯುತವಾಗಿ ಇದ್ದಂತಹ ಆ ಊರನ್ನು ಕೆಸರು ಬಗ್ಡ ಮಾಡ್ತಾರೆ. ತನ್ನ ತಾಳಕ್ಕೆ ಕುಣಿಯಲು ದಲಿತರಿಗೆ ಆತ 2-2 ಎಕರೆ ತರಕಲು ಭೂಮಿಯನ್ನು ಹಂಚಿಕೊಟ್ಟು ಉಳಿದ ಹತ್ತಾರು ಎಕರೆ ಭೂಮಿಯಲ್ಲಿ ತೋಟವನ್ನು ಮಾಡಿಕೊಂಡ ಕಾಳಪ್ಪ ಸುತ್ತಮುತ್ತಲಿನ ಹಳ್ಳಿಗೆಲ್ಲ ದೊಡ್ಡ ಜಮೀನ್ದಾರ ಎನ್ನುವಂಥ ಹೆಸರನ್ನು ಹೊಂದಿರ್ತಾನೆ. ಬೇಸಿಗೆಯಲ್ಲಿ ಕೆರೆಯ ನೀರು ಬತ್ತಿ ಹೋಗಿ ಕೆರೆಯ ಹಿಂದಿನ ಕಾಳಪ್ಪನ ಗದ್ದೆಯ ಬೇಸಿಗೆಯ ಬೆಳೆ ಒಣಗಿ ಹೋಗಬಾರದು ಎಂದು ಆತನ ಜೀತದಾಳುಗಳು ಹಗಲು ರಾತ್ರಿ ಕೆರೆಯ ನೀರನ್ನು ಉಗ್ಗಿ ಉಗ್ಗಿ ಕಾಳಪ್ಪನ ಗದ್ದೆಯಲ್ಲಿರುವಂತಹ ಪೈರು ಹಸಿರು ಇರುವ ಹಾಗೆ ಬೆವರ ಮೇಲೆ ಬೆವರನ್ನು ಹರಿಸುತ್ತಾರೆ. ಬೇಸಿಗೆಯ ಬಿಸಿಲಿಗೆ ಇನ್ನು ಒಣಗಿ ನೀರು ಆಳಕ್ಕೆ ಇಳಿದಿದ್ದಂತಹ ಕೆರೆಯಲ್ಲಿ ಇನ್ನೂ ನೀರನ್ನು ಮೊಗೆಯುವುದಕ್ಕೆ ಸಾಧ್ಯವಿಲ್ಲ ಎಂದು ಕೊನೆಗೆ ಆ ಆಳುಗಳು ಕೈ ಚೆಲ್ಲುತ್ತಾರೆ. ಬೆಳೆ ಒಣಗುವುದನ್ನು ನೋಡಲಾರದೆ ಕಾಳಪ್ಪ ಈ ಒಂದು ಬೆಳೆಯನ್ನು ಒಣಗದ ಹಾಗೆ ನೋಡಿಕೊಳ್ಳುವುದು ಹೇಗೆ ಎಂದು ಯೋಚನೆ ಮಾಡುತ್ತಾನೆ. ಆ ಊರಿನವರು ವಿಧಿಸಿದ್ದಂತಹ ನಿಯಮಗಳು ಕೆಲವೊಂದಿದ್ದು ಅದನ್ನು ನೆನೆದು ಆತ ಹಲ್ಲು ಕಚ್ಚಿಕೊಳ್ಳುತ್ತಾನಂತೆ. ಹಲ್ಲು ಕಚ್ಚಿಕೊಳ್ಳುವಂತಹ ಭರದಲ್ಲಿ ತನ್ನ ನಾಲಿಗೆಯನ್ನೇ ಕಚ್ಚಿಕೊಳ್ಳುತ್ತಾನೆ. ಇಷ್ಟೊಂದು ಆಸ್ತಿ, ಹಣ, ಶಕ್ತಿ ಇದೆ. ಊರಿಗೆ ಊರನ್ನೇ ಬೆಂಕಿ ಹಚ್ಚಿ ನಿರ್ನಾಮ ಮಾಡುವ ತಮ್ಮಂದಿರಿದ್ದಾರೆ. ಕಾಲಲ್ಲಿ ತೋರುವ ಕೆಲಸವನ್ನು ತಲೆಯ ಮೇಲೆ ಹೊತ್ತುಕೊಂಡು ಮಾಡುವ ಆಳುಗಳಿದ್ದಾರೆ. ಇಷ್ಟೆಲ್ಲ ಇದ್ದು ಊರಿನವರಿಗೆ ಹೆದರಿಕೊಂಡು ತಂದಿರುವಂತಹ 5 HP ಮೋಟರನ್ನು ಕೆರೆಗೆ ಇಡಲು ಆಗುತ್ತಿಲ್ಲವಲ್ಲ ಎಂದು ಕಾಳಪ್ಪ ಸಿಟ್ಟಿನಿಂದ ಕುದ್ದು ಹೋಗಿರುತ್ತಾನೆ. ಕೃಷಿ ಇಲಾಖೆಯಲ್ಲಿ ರೈತರಿಗೆ ಸಬ್ಸಿಡಿಯಲ್ಲಿ ನೀಡುತ್ತಿದ್ದ ನೀರೆತ್ತುವ ಮೋಟರನ್ನು ಕಾಳಪ್ಪನ ಮನೆಯವರು ಆ ಊರಿಗೆ ತಂದಾಗ ಊರಿನ ಜನರೆಲ್ಲ ಅದನ್ನು ಮುಟ್ಟಿ ಮುಟ್ಟಿ ಸಂತೋಷ ಪಡುತ್ತಾರೆ. ಹಾಗೆ ಸಣ್ಣ ಮಕ್ಕಳೆಲ್ಲ ಅದರ ಚಕ್ರವನ್ನು ತಿರುಗಿ ಸಂತೋಷ ಪಡುತ್ತಾರೆ. ಕಾಳಪ್ಪ ಭಯಂಕರವಾದ ಕ್ರೂರಿಯಾಗಿದ್ದರೂ ಕೂಡ ಊರಿನವರು ನೀರೆತ್ತುವ ಯಂತ್ರದ ತಂತ್ರಕ್ಕೆ ಊರಿನ ಜನ ಆ ವರ್ಷ ಕೆರೆಯ ನೀರು ಖಾಲಿಯಾಗುವುದನ್ನು ಸಹಿಸಿಕೊಂಡು ಅದರ ಚಮತ್ಕಾರವನ್ನು ತಮಗೆ ಸಿಕ್ಕಿದಂತಹ ಜನರಿಗೆಲ್ಲ ಅದರ ಕುರಿತೇ ಮಾತನಾಡಲು ಶುರು ಮಾಡುತ್ತಾರೆ. ಆ ಮೋಟರ್ನ ಕುರಿತೇ ಪ್ರಚಾರ ಮಾಡಲು ಶುರು ಮಾಡುತ್ತಾರೆ. ಆದರೆ ಕಾಳಪ್ಪ ಮಿಷನ್ ತಂದ ಮೊದಲ ವರ್ಷ ಕೆರೆಯಲ್ಲಿದ್ದ ಹನಿ ನೀರನ್ನೂ ಬಿಡದೆ ತನ್ನ ಗದ್ದೆ ತೋಟ ತುಡಿಕೆಗಳಿಗೆ ಹರಿಸಿಕೊಂಡು ದೌಲತ್ತು ಮೆರೆದಾಗ ಊರಿನ ಜನರಿಗೆ ಸಹಿಸದಾಗುತ್ತದೆ. ದನ ಕರುಗಳಿಗೆ ಕುಡಿಯುವುದಕ್ಕೆ ನೀರು ಇಲ್ಲದೆ ಪರಿಪಾಟಲು ಅನುಭವಿಸಿದ್ದ ಆ ಊರಿನ ಜನರು ಕಾಳಪ್ಪ ಮತ್ತು ಅವನ ತಮ್ಮಂದಿರಿಗೆ ಹಿಡಿಶಾಪ ಹಾಕುತ್ತಾರೆ. ಅಲ್ಲದೆ ಊರಿನ ಹಿರಿಯರು ಒಂದು ಕಡೆ ಸಭೆ ಸೇರಿ ಇನ್ನು ಯಾವತ್ತೂ ಕಾಳಪ್ಪನ ಮನೆಯವರು ಕೆರೆಗೆ ಮಿಷನ್ ಇಡದಂತೆ ಕರಾರು ಮಾಡಬೇಕು ಎಂದು ತೀರ್ಮಾನ ಮಾಡುತ್ತಾರೆ. ಆದರೂ ಕಾಳಪ್ಪನ ತಮ್ಮಂದಿರು ಮಿಷನ್ ಬದಲು ಏರ್ ಪೈಪ್ ಇಟ್ಟು ರಾತ್ರೋರಾತ್ರಿ ನೀರು ತೆಗೆಯುತ್ತಿದ್ದರು.
ಅದು ಯಾವ ಮನೆಹಾಳ ಈ ಏರ್ ಪೈಪ್ ಇಡುವ ಪ್ಲ್ಯಾನ್ ಮಾಡಿದ್ದನೋ ಗೊತ್ತಿಲ್ಲ. ಈ ತಂತ್ರವನ್ನು ಕಾಳಪ್ಪನ ಕೊನೆಯ ತಮ್ಮ ಸಂಗಪ್ಪ ಅದು ಎಲ್ಲಿಂದ ಕಲಿತು ತಿಳಿದಿದ್ದನೋ ಅರಿಯದು. ಇವನು ತಿಳಿದ ಜ್ಞಾನವನ್ನು ಇವನ ಅಣ್ಣ ತುಂಬ ಮೆಚ್ಚಿಕೊಂಡು ತಮ್ಮನಿಗೆ ಅಷ್ಟೋ ಇಷ್ಟೋ ವಿದ್ಯೆ ಕಲಿಸಿದ್ದು ಸಾರ್ಥಕ ಆಯಿತು ಎಂದುಕೊಂಡಿದ್ದ. ರಾತ್ರೋರಾತ್ರಿ ಏರ್ ಪೈಪ್ನಲ್ಲಿ ಇರುವ ನೀರನ್ನೇ ದೋಚಿ ಊರ ಜನ ಏಳುವುದಕ್ಕೆ ಮೊದಲೇ ಪೈಪ್ಗಳನ್ನು ತಮ್ಮ ತೋಟಗಳಿಗೆ ಸಾಗಿಸುತ್ತಾರೆ. ಇದರ ಸುಳಿವನ್ನು ತಿಳಿದ ದ್ಯಾವೇಗೌಡ ಊರ ಜನ ಸೇರಿ ಮತ್ತೊಮ್ಮೆ ಗಲಾಟೆ ಮಾಡಿಸುತ್ತಾರೆ. ಇನ್ನೊಂದು ಸಲ ಏರ್ ಪೈಪ್ ಇಟ್ಟದ್ದಾದರೆ ಪೈಪ್ ಕತ್ತರಿಸಿ ಚೂರು ಚೂರು ಮಾಡುವುದಾಗಿ ಊರಿನ ಜನ ಕಾಳಪ್ಪನ ಮನೆಯ ಮುಂದೆ ಬೆದರಿಕೆ ಹಾಕುತ್ತಾರೆ. ಇದೊಳ್ಳೆ ಪೀಕಲಾಟಕ್ಕೆ ಸಿಕ್ಕಿಕೊಂಡ ಕಾಳಪ್ಪ ಅತ್ತ ಕೆರೆಗೆ ರಾಜಾರೋಷವಾಗಿ ಮಿಷಿನನ್ನು ಇಡದೆ, ಇತ್ತ ಕದ್ದು ಮುಚ್ಚಿ ಏರ್ ಪೈಪನ್ನು ಇಡಲಾಗದೆ ಊರವರ ವಿರೋಧಕ್ಕೆ ಹೆದರಿ ಒದ್ದಾಡುತ್ತಾನೆ. ಆದರೆ ಯಾವಾಗ ಪಂಚಾಯತ್ ಚುನಾವಣೆಯಲ್ಲಿ ಗೆದ್ದು ಬಂದು ಚೇರ್ಮನ್ ಆಗುತ್ತಾನೋ ಅಂದಿನಿಂದ ಕಾಳಪ್ಪನ ಉಪಟಳ ಮತ್ತೆ ಪ್ರಾರಂಭವಾಗುತ್ತದೆ. ಹಿಂಬಾಲಕರು ತನ್ನನ್ನು ನಾನಾ ಪರಿಯಾಗಿ ಹೊಗಳಿದಾಗಂತೂ ಈಗಲೇ ಕಬ್ಬಿಣ ಕಾದಿದೆ, ಚೆನ್ನಾಗಿ ಬಡಿದುಕೊಳ್ಳಬೇಕು ಎಂದು ನಿರ್ಧರಿಸುತ್ತಾನೆ. ಕಬ್ಬಿಣ ಚೆನ್ನಾಗಿ ಕಾದಿದೆ ಎಂದು ಕಾಳಪ್ಪನಿಗೆ ಗೊತ್ತಾದುದೇ ತಡ, ಆಜ್ಞೆ ಮಾಡಿಯೇ ಬಿಡುತ್ತಾನೆ. ಅರ್ಧ ಗಂಟೆಯಲ್ಲಿ ಕೆರೆ ಏರಿ ಮೇಲೆ ಕಾಳಪ್ಪನ ತಮ್ಮ ಸಂಗಪ್ಪನ ಮುಖಂಡತ್ವದಲ್ಲಿ ಮಿಷಿನನ್ನು ಇಳಿಸುತ್ತಾರೆ. ಅದಕ್ಕೆ ನೀರು ತುಂಬಿಸಿ ಸ್ಟಾರ್ಟ್ ಮಾಡಿಯೇ ಬಿಡುತ್ತಾರೆ. ಬೆಳ್ಳಿ ಮೂಡುವ ಹೊತ್ತಿಗೆ ಕೆರೆಯ ನೀರು ಖಾಲಿಯಾಗುತ್ತದೆ. ಹೀಗೆ ಕಾಳಪ್ಪ, ಆತನ ತಮ್ಮ ಸಂಗಪ್ಪ ಹಾಗೂ ಕಾಳಪ್ಪನ ಹಿಂಬಾಲಕರು ಎಲ್ಲ ಪಾತ್ರಗಳ ಮೂಲಕ ಮನುಷ್ಯರ ಸ್ವಾರ್ಥ ಪ್ರೇರಿತ ಮನಸ್ಸು ಮತ್ತು ಜಮೀನ್ದಾರಿ ಪದ್ಧತಿಯ ಕ್ರೌರ್ಯವನ್ನು ಚಂದ್ರಕಿರಣ್ ಎಸ್ ಅವರು ಈ ಕಥೆಯ ತುಂಬ ಒಳ್ಳೆಯ ವೈಚಾರಿಕತೆಯ ರೀತಿಯಲ್ಲಿ ಧ್ವನಿಸುತ್ತಾರೆ. ಇನ್ನು ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಗಮನಿಸಿ ವಿದ್ಯಾರ್ಥಿಗಳೇ. ಪ್ರಸ್ತುತ ಕಥೆಯ ಕರ್ತೃ ಯಾರು? ಉತ್ತರ: ಪ್ರಸ್ತುತ ಕಥೆಯ ಕರ್ತೃ ಚಂದ್ರಕಿರಣ್ ಕುಳವಾಡಿ. ಎರಡನೇ ಪ್ರಶ್ನೆ, ಪ್ರಸ್ತುತ ಕಥೆಯ ತಿರುಳು ಏನು? ಉತ್ತರ: ಜಮೀನ್ದಾರಿ ಪದ್ಧತಿಯ ಕ್ರೌರ್ಯದ ದುಷ್ಪರಿಣಾಮವನ್ನು ಪ್ರತಿಪಾದಿಸುವುದೇ ಈ ಕಥೆಯ ತಿರುಳು. ಮೂರನೇ ಪ್ರಶ್ನೆ, ಜಮೀನ್ದಾರಿ ಪದ್ಧತಿಯ ಪ್ರತಿನಿಧಿ ಯಾರು? ಉತ್ತರ: ಕಾಳಪ್ಪ. ನಾಲ್ಕನೇ ಪ್ರಶ್ನೆ, ಕಾಳಪ್ಪನ ತಮ್ಮ ಯಾರು? ಉತ್ತರ: ಸಂಗಪ್ಪ.
ಐದನೇ ಪ್ರಶ್ನೆ, ಕೆರೆಗೆ ಮಿಷನ್ ಇಳಿಸಿದವರು ಯಾರು? ಉತ್ತರ, ಕಾಳಪ್ಪ. ಆರನೇ ಪ್ರಶ್ನೆ, ಕೆರೆಗೆ ಮಿಷನ್ ಇಳಿಸಿದ್ದರ ಪರಿಣಾಮವೇನು? ಉತ್ತರ, ಕೆರೆಯೆಲ್ಲ ಬತ್ತಿ ದನಕರುಗಳಿಗೆ ನೀರಿಲ್ಲವಾದುದು ಕೆರೆಗೆ ಮಿಷನ್ ಇಳಿಸಿದ್ದರ ಪರಿಣಾಮ. ಏಳನೇ ಪ್ರಶ್ನೆ, ಊರ ಜನರು ಕಾಳಪ್ಪನ ವಿರುದ್ಧ ಪ್ರತಿಭಟಿಸಿದ್ದು ಏಕೆ? ಉತ್ತರ, ಪಂಪ್ಸೆಟ್ ಇಳಿಸಿ ದನಕರುಗಳಿಗೆ ನೀರಿಲ್ಲವಾದುದಕ್ಕೆ ಊರ ಜನ ಕಾಳಪ್ಪನ ವಿರುದ್ಧ ಪ್ರತಿಭಟಿಸಿದರು. ಎಂಟನೇ ಪ್ರಶ್ನೆ, ಊರ ಜನರನ್ನು ಕಾಳಪ್ಪನ ವಿರುದ್ಧ ಎತ್ತಿ ಕಟ್ಟಿದವರು ಯಾರು? ಉತ್ತರ, ದ್ಯಾವೇಗೌಡ. ಒಂಬತ್ತನೇ ಪ್ರಶ್ನೆ, ಕಾಳಪ್ಪನಿಗೆ ಊರ ಜನರು ಹಾಕಿದ ಬೆದರಿಕೆ ಏನು? ಉತ್ತರ, ಕಾಳಪ್ಪನಿಗೆ ಊರ ಜನರು ಇನ್ನೊಂದು ಸಲ ಏರ್ ಪೈಪ್ ಇಟ್ಟರೆ ಪೈಪು ಕತ್ತರಿಸಿ ಚೂರ್ಚೂರು ಮಾಡುವುದಾಗಿ ಬೆದರಿಕೆ ಹಾಕಿದ್ದರು. 10ನೇ ಪ್ರಶ್ನೆ, ಕಾಳಪ್ಪ ಮತ್ತೆ ರಾಜಾರೋಷವಾಗಿ ಕೆರೆಗೆ ಪಂಪ್ಸೆಟ್ ಇಟ್ಟಿದ್ದು ಯಾವಾಗ? ಉತ್ತರ, ಚುನಾವಣೆಯಲ್ಲಿ ಗೆದ್ದು ಚೇರ್ಮನ್ ಆದಾಗ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಪಾಠದ ಬತ್ತಿದ ಕೆರೆಗೆ ಮಿಷನ್ ಎನ್ನುವಂತಹ ಪಾಠದ ಪ್ರಶ್ನೋತ್ತರ ಮುಕ್ತಾಯವಾಗ್ತದೆ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಹಲವಾರು ಪಾಠಗಳ ಪ್ರಶ್ನೋತ್ತರವನ್ನು ಹಾಕಿದ್ದೇನೆ ವಿದ್ಯಾರ್ಥಿಗಳೇ. ಹಾಗೆ ಈ ಒಂದು ವಿಡಿಯೋವನ್ನು ಕೇಳಿದ ನಂತರ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮುಂದೆ ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.